ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮನುಷ್ಯನಿಗೆ ಸಾವು ಹೇಗೆ ಯಾವ ರೂಪದಲ್ಲಿ ಬರುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಮೈಸೂರಿನಲ್ಲೊಂದು ಹೃದಯ ವಿದ್ರಾವಕ ಅಷ್ಟೇ ಘೋರವಾದಂಥ ಘಟನೆ ನಡೆದಿದೆ. ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ಅದು ಕೂಡ ರಾತ್ರಿ ಮಲಗಿದ್ದಾರೆ. ಬೆಳಿಗ್ಗೆ ಆಗುವಷ್ಟರಲ್ಲಿ ನಾಲ್ಕಕ್ಕೆ ನಾಲ್ಕು ಮಂದಿಯ ಪ್ರಾಣವೂ ಕೂಡ ಹೊರಟೋಗಿ ಬಿಟ್ಟಿದೆ. ಈ ರೀತಿಯಾಗಿ ಒಂದೇ ಕುಟುಂಬದ ನಾಲ್ಕು ಮಂದಿ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ಪಿದ್ದಾರೆ. ಆರಂಭದಲ್ಲಿ ಇದಕ್ಕೆ ಕಾರಣ ಏನು ಅಂತ ಗೊತ್ತಾಗಿರ್ಲಿಲ್ಲ. ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ರು. ಯಾವ ಕಾರಣಕ್ಕಾಗಿ ಇವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡ್ರು? ತಾವಾಗಿ ಏನಾದರೂ ಪ್ರಾಣ ಕಳ್ಕೊಂಡಿರುವಂತ ಸಾಧ್ಯತೆ ಇದೆಯಾ ಅಥವಾ ಬೇರೆ ಏನಾದರೂ ಹೆಚ್ಚು ಕಡಿಮೆ ಆಗಿರಬಹುದಾ ಅಂತ. ಆದರೆ ಕೊನೆಯದಾಗಿ ಸಿಕ್ಕಂತ ಕಾರಣ ಏನಪ್ಪಾ ಅಂದ್ರೆ, ಪ್ರಾಥಮಿಕವಾಗಿ ಗೊತ್ತಾಗಿರುವಂತ ವಿಚಾರ, ಮನೆಯೊಳಗಡೆ ಇದ್ದಂತ ಗ್ಯಾಸ್ ಸಿಲಿಂಡರ್ ಲೀಕ್ ಆಗಿದೆ. ಆ ಗ್ಯಾಸ್ ಲೀಕ್ಗೆ ನಾಲ್ಕಕ್ಕೆ ನಾಲ್ಕು ಮಂದಿ ಬಲಿ ಆಗಿದ್ದಾರೆ ಅಂತ ಪ್ರಾಥಮಿಕವಾಗಿ ಮಾಹಿತಿ ಸಿಗ್ತಾ ಇದೆ. ಇಲ್ಲಿವರೆಗೆ ಗ್ಯಾಸ್ ಸ್ಫೋಟದಿಂದ ಸಾವನ್ನಪ್ಪಿದ್ದು ಅಂತಹ ಸುದ್ದಿಯನ್ನು ಗಮನಿಸಿದ್ವಿ. ಆದ್ರೆ ತುಂಬಾ ಅಪರೂಪ ಎನ್ನುವ ರೀತಿಯಲ್ಲಿ ಗ್ಯಾಸ್ ಲೀಕ್ನಿಂದ ಉಸಿರಾಡೋದಕ್ಕೆ ಸಮಸ್ಯೆಯಾಗಿ ಇವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಏನಿದು ಎನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಮೈಸೂರಿನ ಯರಗನಹಳ್ಳಿಯಲ್ಲಿ. ಕುಮಾರಸ್ವಾಮಿ ಅಂತ ಮನೆಯ ಯಜಮಾನನ ಹೆಸರು, ನಲವತ್ತ ಐದರಿಂದ ನಲವತ್ತ ಆರು ವಯಸ್ಸಿನ ಆಸುಪಾಸು. ಮೂಲತಃ ಚಿಕ್ಕಮಗಳೂರಿನ ಕಡೂರಿನ ಸಕ್ರಾಯಪಟ್ಟಣದವರು. ಹೆಚ್ಚು ಕಡಿಮೆ ಮೂವತ್ತು ವರ್ಷದಿಂದ ಮೈಸೂರಿನಲ್ಲಿ ನೆಲೆ ನಿಂತಿದ್ದಾರೆ. ಇಸ್ತ್ರಿ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಂತಹ ಕುಟುಂಬ. ತೀರಾ ಕಷ್ಟ ಅಥವಾ ತೀರಾ ಬಡತನದ ಕುಟುಂಬವೂ ಅಲ್ಲ, ತೀರಾ ಶ್ರೀಮಂತವಾಗಿರುವಂತಹ ಕುಟುಂಬವೂ ಕೂಡ ಅಲ್ಲ, ಒಂದು ಸಾಮಾನ್ಯವಾದಂತಹ ಕುಟುಂಬದವರು. ಕುಮಾರಸ್ವಾಮಿ ಪ್ರಾಣ ಕಳ್ಕೊಂಡಿದ್ದಾರೆ. ಅವರ ಜೊತೆಗೆ ಮಂಜುಳಾ ಅಂತ ಅವರು ಮೂವತ್ತೊಂಬತ್ತರಿಂದ ನಲವತ್ತರ ವಯಸ್ಸಿನ ಆಸುಪಾಸು, ಹಾಗೆ ಡಿಗ್ರಿ ಹಾಗೆ ಪಿ ಯು ಸಿಯನ್ನು ಓದ್ತಾ ಇದ್ದಂತ ಅರ್ಚನಾ ಹಾಗೆ ಸ್ವಾತಿ, ಇವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಾಗಾದ್ರೆ ಇದು ಗೊತ್ತಾಗಿದ್ದು ಹೇಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಸೋಮವಾರ ಇವರೆಲ್ಲರೂ ಕೂಡ ತಮ್ಮ ಹುಟ್ಟೂರಿನ ಸಕ್ರಾಯಪಟ್ಟಣದ ಮದುವೆ ಕಾರ್ಯಕ್ರಮವೊಂದಕ್ಕೆ ಹೋಗಿದ್ದಾರೆ. ಅಲ್ಲಿ ಆರಾಮಾಗಿ ಎಲ್ಲರ ಜೊತೆಗೂ ಕೂಡ ಖುಷಿ ಖುಷಿಯಾಗಿ ಕಾಲ ಕಳೆದಿದ್ದಾರೆ. ಅದಾದ ಬಳಿಕ ಮೈಸೂರಿಗೆ ವಾಪಸ್ ಬಂದಿದ್ದಾರೆ. ನೆರೆಹೊರೆಯವರ ಜೊತೆಗೆ ಆರಾಮಾಗಿ ಮಾತಾಡಿದ್ದಾರೆ. ಪ್ರತಿದಿನ ಯಾವ ರೀತಿಯಾಗಿ ಇರ್ತಾ ಇದ್ರು ಅದೇ ರೀತಿಯಾಗಿದ್ರು. ಯಾವುದೇ ಅವರ ಮಾತಿನಲ್ಲಿ ವ್ಯತ್ಯಾಸ ಕಂಡು ಬರ್ತಿರ್ಲಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಸೋಮವಾರ ರಾತ್ರಿ ಇವರೆಲ್ಲರೂ ಕೂಡ ಹೋಗಿ ಮಲಗಿದ್ದಾರೆ. ಮಂಗಳವಾರ ಇಡೀ ದಿನ ಅವ್ರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಸೋಮವಾರ ರಾತ್ರಿ ಅಕ್ಕಪಕ್ಕದ ಮನೆಯವರು ಅವರು ನೋಡಿದ್ದಾರೆ. ಆದ್ರೆ ಮಂಗಳವಾರ ಮಾತ್ರ ಇಡೀ ದಿನ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಅವರ ಮನೆಯ ಬಾಗಿಲು ಕೂಡ ಓಪನ್ ಆಗಿಲ್ಲ. ಎಲ್ಲರೂ ಕೂಡ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಹೋದರು ಅಂತ ಸ್ವಲ್ಪ ಮಟ್ಟಿಗೆ ತಲೆ ಕೆಡಿಸ್ಕೊಂಡಿದ್ದಾರೆ. ಅದಾದ ಬಳಿಕ ಏನು ಮಾತಾಡ್ತಿಲ್ವಾ ಯಾರು, ಅಥವಾ ಎಲ್ಲಿಗೆ ಹೋಗಿದ್ದಾರೆ, ಹೊರಗಡೆಯಿಂದನೂ ಕೂಡ ಲಾಕ್ ಆಗಿಲ್ಲ, ಈ ರೀತಿಯಾಗಿ ಒಂದಷ್ಟು ಅವರವ್ರ ನಡುವೆ ಮಾತಾಡ್ಕೊಂಡಿದ್ದಾರೆ. ತೀರಾ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಆದ್ರೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಏನೋ ಅನ್ಸೋದಕ್ಕೆ ಶುರುವಾಗಿದೆ, ಏನೋ ಸಮಸ್ಯೆ ಆಗಿರಬೇಕು ಅಂತ ಹೇಳಿ. ಅದಾದ ಬಳಿಕ ಬುಧವಾರ ಅವರ ಸಂಬಂಧಿಕರು ನಿರಂತರವಾಗಿ ಕಾಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆದರೆ ಇವ್ರು ಯಾರು ಕೂಡ ಕಾಲ್ ಪಿಕ್ ಮಾಡಿಲ್ಲ. ಜೊತೆಗೆ ಅಕ್ಕಪಕ್ಕದ ಮನೆಯವ್ರನ್ನ ಕೇಳಿದ್ರೆ ಅವರು ಹೇಳಿದ್ರು, ಇಲ್ಲ ನಮಗೆಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ ಅಂತ. ಹೀಗಾಗಿ ಅಕ್ಕಪಕ್ಕದ ಮನೆಯವರಿಗೆ ಹಾಗೆ ಸಂಬಂಧಿಕರಿಗೂ ಕೂಡ ಅನುಮಾನ ಬಂದಿದೆ, ಏನೋ ಎಡವಟ್ಟು ಆಗಿದೆ ಅಂತ ಹೇಳಿ. ಹೀಗಾಗಿ ಮನೆ ಹತ್ರ ಬಂದು ನೋಡಿದಂಥ ಸಂದರ್ಭದಲ್ಲಿ ಮನೆಯಿಂದ ಲೈಟ್ ಆಗಿ ಗ್ಯಾಸ್ ಸ್ಮೆಲ್ ಬರ್ತಾ ಇರುತ್ತೆ. ಅಂದ್ರೆ ಗ್ಯಾಸ್ ಲೀಕ್ ಆಗಿರುವಂತ ಆ ಸ್ಮೆಲ್ ಅವರ ಮೂಗಿಗೆ ಬಡಿತಾ ಇರುತ್ತೆ. ಹೀಗಾಗಿ ಅವರಿಗೆ ಅನುಮಾನ ಇನ್ನೂ ದಟ್ಟ ಆಗುತ್ತೆ. ತಕ್ಷಣವೇ ಪೊಲೀಸರಿಗೆ ಹಾಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾ ಮಾಹಿತಿಯನ್ನು ತಿಳಿಸ್ತಾರೆ, ಹೀಗಾಗಿದೆ ಅಂತ ಹೇಳಿ. ಅಂತಿಮವಾಗಿ ನಿನ್ನೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೆ ಪೊಲೀಸರು ಮನೆಯ ಡೋರನ್ನ ಓಪನ್ ಮಾಡಿದ್ದಾರೆ. ಅಂದ್ರೆ ಫೋರ್ಸ್ಫುಲಿ ಡೋರನ್ನ ಓಪನ್ ಮಾಡಿ ಒಳಗಡೆ ಹೋಗಿ ನೋಡಿದಾಗ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ನಾನು ಆಗ್ಲೇ ಹೇಳಿದ ಹಾಗೆ ಕುಟುಂಬದಲ್ಲಿ ನಾಲ್ಕಕ್ಕೆ ನಾಲ್ಕು ಮಂದಿಯೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮೇಲ್ನೋಟಕ್ಕೆ ನೋಡಿದಾಗ ಅವರ ಮೂಗಿನಲ್ಲಿ ರಕ್ತ ಬರ್ತಾ ಇರುತ್ತೆ, ಹಾಗೆ ಕಿವಿಯಲ್ಲೂ ಕೂಡ ರಕ್ತ ಬರ್ತಾ ಇರುತ್ತೆ. ರೂಮ್ನಲ್ಲಿ ಗಂಡ ಹೆಂಡತಿ ಮಲಗಿದ್ರೆ ಮಕ್ಕಳಿಬ್ರು ಕೂಡ ಹಾಲ್ನಲ್ಲಿ ಮಲಗಿರ್ತಾರೆ. ಎಲ್ಲರೂ ಕೂಡ ಸೇಮ್ ಪ್ಯಾಟರ್ನ್ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಿರ್ತಾರೆ. ಎಲ್ಲರ ಮೂಗಲ್ಲೂ ರಕ್ತ ಬರ್ತಿರುತ್ತೆ, ಹಾಗೆ ಕಿವಿಯಲ್ಲೂ ಕೂಡ ರಕ್ತ ಬರ್ತಿರುತ್ತೆ. ಆರಂಭದಲ್ಲಿ ಪೊಲೀಸರಿಗೂ ಕೂಡ ಏನು ಅಂತ ಕ್ಲಾರಿಟಿ ಸಿಗ್ಲಿಲ್ಲ, ಅಕ್ಕಪಕ್ಕದ ಮನೆಯವರು ನೋಡಿದಂಥವರಿಗೂ ಕೂಡ ಕ್ಲಾರಿಟಿ ಸಿಗ್ಲಿಲ್ಲ ಏನಾಗಿದೆ ಅಂತ. ಆದ್ರೆ ಎಲ್ರಿಗೂ ಕೂಡ ಗ್ಯಾಸ್ ಲೀಕ್ ಆಗ್ತಿರುವ ಸ್ಮೆಲ್ ಮಾತ್ರ ಬರ್ತಾ ಇರುತ್ತೆ. ಅದಾದ ಬಳಿಕ ಪೊಲೀಸರು ಎಲ್ಲ ಕಡೆಗಳಲ್ಲೂ ಕೂಡ ಚೆಕ್ ಮಾಡಿದಾಗ ಅವರಿಗೂ ಕೂಡ ಪ್ರಾಥಮಿಕವಾಗಿ ಗೊತ್ತಾಗಿದ್ದು ಗ್ಯಾಸ್ ಲೀಕ್ನಿಂದಲೇ ಇವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ. ಯಾವ ಕಾರಣಕ್ಕಾಗಿ ಅಂದ್ರೆ ಅದು ತುಂಬಾ ಚಿಕ್ಕದಾಗಿರುವಂತ ಮನೆ, ಒಂದು ರೂಮು, ಒಂದು ಹಾಲು, ಅಲ್ಲೇ ಒಂದು ಕಿಚನ್ ಬಿಟ್ರೆ ಅಂತ ಯಾವುದೇ ವ್ಯವಸ್ಥೆಯೂ ಕೂಡ ಆ ಮನೆಯಲ್ಲಿ ಇಲ್ಲ. ಹಿಂದ್ಗಡೆ ಮನೆಯಲ್ಲಿ ಒಂದು ಸಣ್ಣದಾಗಿರುವಂತ ಕಿಟಕಿ ಇದೆ, ಮುಂದ್ಗಡೆ ಒಂದು ಸಣ್ಣದಾಗಿರುವಂತ ಕಿಟಕಿ ಇದೆ. ಆದ್ರೆ ಎರಡೂ ಕಿಟಕಿಯು ಕೂಡ ಕ್ಲೋಸ್ ಆದ ರೀತಿಯಲ್ಲಿ ಇದೆ. ಮನೆಯ ಡೋರ್ ಕೂಡ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಹೀಗಾಗಿ ಮನೆ ಒಳಗಡೆ ಗಾಳಿ ಹೊರಗಡೆ ಹೋಗೋದಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಹೀಗಾಗಿ ಗ್ಯಾಸ್ ಲೀಕ್ನಿಂದಲೇ ಪ್ರಾಣವನ್ನ ಕಳ್ಕೊಂಡಿರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಅವರು ಇಸ್ತ್ರಿ ಮಾಡ್ತಿದ್ದಂಥ ಕಾರಣಕ್ಕಾಗಿ ಮೊದಲು ಬೇರೆ ರೀತಿಯಲ್ಲಿ ಇಸ್ತ್ರಿ ಮಾಡ್ತಾ ಇದ್ರಂತೆ. ಇತ್ತೀಚೆಗೆ ಗ್ಯಾಸ್ ಬಳಕೆಯನ್ನು ಕೂಡ ಶುರು ಮಾಡ್ಕೊಂಡಿದ್ದಾರೆ. ಮನೆಯಲ್ಲಿ ಮೂರು ಗ್ಯಾಸ್ ಸಿಲಿಂಡರ್ ಇತ್ತು, ಅದರಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ ಮಾತ್ರ ಕಂಪ್ಲೀಟ್ ಆಗಿ ಲೀಕ್ ಆಗ್ತಾನೆ ಇತ್ತು. ಆ ಲೀಕ್ ಆಗ್ತಿತ್ತಲ್ಲ ಗ್ಯಾಸ್, ಅದು ಹೊರಗಡೆ ಹೋಗೋದಕ್ಕೆ ಎಲ್ಲೂ ಕೂಡ ಅವಕಾಶ ಇರಲಿಲ್ಲ. ಹಿಂಬದಿ ಕಿಟಕಿಯು ಕೂಡ ಕ್ಲೋಸ್ ಆಗಿತ್ತು, ಮುಂಭಾಗದ ಕಿಟಕಿಯು ಕೂಡ ಕ್ಲೋಸ್ ಆಗಿತ್ತು, ಮನೆಯ ಡೋರ್ ಕೂಡ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದ್ದಂಥ ಕಾರಣಕ್ಕಾಗಿ ಆ ಗ್ಯಾಸ್ ಲೀಕ್ ಆಗಿದ್ದು ಹೊರಗಡೆ ಹೋಗೋದಕ್ಕೆ ಎಲ್ಲೂ ಕೂಡ ಅವಕಾಶ ಇರಲಿಲ್ಲ. ಹೀಗಾಗಿ ವಿಪರೀತ ಗ್ಯಾಸ್ ಲೀಕ್ ಆದಂಥ ಕಾರಣಕ್ಕಾಗಿ ಗಾಢ ನಿದ್ರೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆ ಗ್ಯಾಸನ್ನ ಇವರು ಉಸಿರಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಥವಾ ಗ್ಯಾಸನ್ನ ಒಳಗಡೆ ಎಳ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಒಳಗಡೆ ಹೋಗ್ತಿದ್ದಾಗೆ ಸಹಜವಾಗಿ ಅದು ಪಾಯ್ಸನ್ ಆಗಿ ಕನ್ವರ್ಟ್ ಆಗುತ್ತೆ, ವಿಪರೀತ ಸಫೋಕೇಶನ್ ಆಗುತ್ತೆ, ಉಸಿರಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ತಕ್ಷಣವೇ ಬ್ರೈನ್ ಸಮಸ್ಯೆ ಉಂಟಾಗಿ ಬಿಡುತ್ತೆ, ಬ್ರೈನ್ ಹ್ಯಾಮರೇಜ್ ಅಂತ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇಲ್ಲೂ ಕೂಡ ಹಾಗೆ ಆಗಿರಬಹುದು. ಈ ಕಾರಣಕ್ಕಾಗಿ ಮೂಗು ಮತ್ತೆ ಬಾಯಿಯಿಂದ ಹಾಗೆ ಕಿವಿಯಿಂದ ರಕ್ತ ಬರ್ತಿದೆ ಅಂತ ಇದೀಗ ಪೊಲೀಸರು ಪ್ರಾಥಮಿಕವಾಗಿ ಹೇಳ್ತಾ ಇದ್ದಾರೆ. ಇದ್ರ ನಡುವೆಯೂ ಕೂಡ ಬೇರೆ ಬೇರೆ ಒಂದಷ್ಟು ಅನುಮಾನ ಇದೆ, ಬೇರೆ ಏನಾದರೂ ಆಗಿರುವಂತ ಸಾಧ್ಯತೆ ಇದೆ ಅಂತೇಳಿ. ಅಂದ್ರೆ ಉದ್ದೇಶಪೂರ್ವಕವಾಗಿ ಏನಾದರೂ ಅವರೇ ಗ್ಯಾಸನ್ನ ಲೀಕ್ ಮಾಡಿರಬಹುದಾ ಅಂತ ಈಗ ಎಲ್ಲರೂ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ಹೇಗಪ್ಪ ಅಂದ್ರೆ, ಹೌದು, ಗಾಢ ನಿದ್ರೆಯಲ್ಲಿದ್ದ ಸಂದರ್ಭದಲ್ಲಿ ಗ್ಯಾಸ್ ಲೀಕ್ ಆಗಿದ್ದು ಗೊತ್ತಾಗಿಲ್ಲ, ಸ್ಮೆಲ್ ಕೂಡ ಬಂದಿಲ್ಲ ಅಂತ ಇಟ್ಕೊಂಡ್ರು ಕೂಡ ನಾಲ್ಕಕ್ಕೆ ನಾಲ್ಕು ಮಂದಿಗೂ ಕೂಡ ಗೊತ್ತಾಗಿಲ್ಲ ಅಂದ್ರೆ ಎಲ್ಲರೂ ಕೂಡ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ಯಾಸ್ ಲೀಕ್ ಆಗುವಂತ ಸಂದರ್ಭದಲ್ಲಿ ಸ್ಮೆಲ್ ಬಂದೇ ಬರುತ್ತೆ. ಸ್ಮೆಲ್ ಇಲ್ಲದ ಗ್ಯಾಸ್ ಅಂತೂ ಅಲ್ವೇ ಅಲ್ಲ, ಸ್ಮೆಲ್ ಬಂದೇ ಬರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಗ್ಯಾಸ್ ಲೀಕ್ ಲೀಕ್ ಆಗೋದಕ್ಕೆ ಶುರುವಾದ್ರೆ ಯಾವ ಪರಿಯಾದಂಥ ಸ್ಮೆಲ್ ಬರುತ್ತೆ ಅಂತ ಹೇಳಿ ಸ್ಮೆಲ್ ಬಂದೇ ಬರುತ್ತೆ. ಅದರ ಸ್ಮೆಲ್ ಬಂದಿದ್ದು ಯಾರಿಗೂ ಗೊತ್ತಾಗ್ಲಿಲ್ಲ ಅಂದ್ರೆ ಅದು ಹೇಗೆ ಅಂತ ಒಂದಷ್ಟು ಜನ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಒಂದಷ್ಟು ಜನರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಗ್ಯಾಸ್ ಲೀಕ್ನಿಂದಲೇ ಅವ್ರು ಪ್ರಾಣ ಕಳ್ಕೊಂಡಿದ್ದು ಹೌದು, ಆದರೆ ಆ ಗ್ಯಾಸ್ ಲೀಕ್ ಅವರೇ ಉದ್ದೇಶಪೂರ್ವಕವಾಗಿ ಮಾಡಿ ತಮ್ಮ ಪ್ರಾಣವನ್ನ ಅವರೇ ಕಳ್ಕೊಂಡಿರಬಹುದು ಅಂತಲೂ ಕೂಡ ಒಂದಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ನೆರೆಮನೆಯವರು ಹೇಳ್ತಿರೋ ಪ್ರಕಾರ, ಹಾಗೆ ಸಂಬಂಧಿಕರು ಹೇಳ್ತಿರೋ ಪ್ರಕಾರ ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಕಾಲ ಕಳೀತಾ ಇದ್ರು. ಮದುವೆ ಮನೆಗೆ ಆರಾಮಾಗಿ ಹೋಗಿ ಬಂದಂಥವ್ರು ಇದ್ದಕ್ಕಿದ್ದ ಹಾಗೆ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅವರು ಗ್ಯಾಸ್ ಲೀಕ್ ಆದಂಥ ಸಂದರ್ಭದಲ್ಲಿ ಗಾಢ ನಿದ್ರೆಯಲ್ಲಿದ್ದರು. ಒಂದು ಹದಿನೈದು ನಿಮಿಷ ಆದ ಬಳಿಕ ಅವ್ರಿಗೆ ಗೊತ್ತಾಗಿರುವಂಥ ಸಾಧ್ಯತೆ ಇದೆ. ಅಷ್ಟೊತ್ತಿಗಾಗಲೇ ಅವ್ರಿಗೆ ಸಫೋಕೇಶನ್ ಉಂಟಾಗಿ ಉಸಿರಾಡೋದಕ್ಕೆ ಸಮಸ್ಯೆ ಆಗಿ ಪ್ರಾಣ ಹೋಗಿರಬಹುದು ಅಂತಲೂ ಕೂಡ ಅಂದಾಜಿಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಮೈಸೂರಿನಲ್ಲಿ ಇಂಥದ್ದೊಂದು ಘೋರ ದುರಂತ ನಡೆದು ಬಿಟ್ಟಿದೆ. ಒಂದು ವೇಳೆ ಒಂದಷ್ಟು ಜನರಿಗೆ ಎಚ್ಚರಿಕೆಯ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿಯೂ ಕೂಡ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದಯವಿಟ್ಟು ಮನೆ ಒಳಗಡೆ ಗ್ಯಾಸ್ ಅಂಥದ್ದೇನಾದ್ರೂ ಇತ್ತು, ನಿಮ್ಮ ಮನೆ ತೀರಾ ಚಿಕ್ಕದಾಗಿತ್ತು ಎನ್ನುವಂಥ ಸಂದರ್ಭದಲ್ಲಿ ದಯವಿಟ್ಟು ಮನೆಯ ಕಿಟಕಿಯನ್ನ ರಾತ್ರಿ ಸಂದರ್ಭದಲ್ಲಿ ತೆರೆದಿಡೋದು ಉತ್ತಮ. ಅಪ್ಪಿ ತಪ್ಪಿ ಈ ರೀತಿಯಾಗಿ ಗ್ಯಾಸ್ ಲೀಕ್ ಆಯಿತು ಅಂತಲೂ ಇಟ್ಕೊಳ್ಳಿ, ಆಗ ಕಿಟಕಿ ಎಲ್ಲ ಓಪನ್ ಆಗಿಬಿಟ್ರೆ ಯಾವುದೇ ರೀತಿಯಲ್ಲೂ ಕೂಡ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ನೀವು ಕಂಪ್ಲೀಟ್ ಮನೆಯ ಕಿಟಕಿಯನ್ನ ಬಂದ್ ಮಾಡ್ಕೊಂಡಿದ್ರೆ, ಡೋರನ್ನು ಬಂದ್ ಮಾಡ್ಕೊಂಡಿದ್ರೆ, ಗಾಳಿ ಹೋಗೋದಕ್ಕೆ ಎಲ್ಲೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅಂದಾಗ ಇಂತಹ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇದೆ. ಈ ರೀತಿಯಾಗಿ ಗ್ಯಾಸ್ ಲೀಕ್ನಿಂದ ಪ್ರಾಣ ಕಳ್ಕೊಳ್ಳೋದು ಅಪರೂಪ ಆದ್ರೂ ಕೂಡ ನಡೆದೇ ಇಲ್ಲ ಅಂತಲ್ಲ. ಇದೇ ವರ್ಷ ಫೆಬ್ರವರಿ ತಿಂಗಳಲ್ಲಿ ನೋಯ್ಡಾದ ಘಟನೆ ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿಬಿಟ್ಟಿತ್ತು. ಅಲ್ಲೂ ಕೂಡ ಹೆಚ್ಚು ಕಡಿಮೆ ಸೇಮ್, ಒಂದೇ ಕುಟುಂಬದ ನಾಲ್ವರು ಕೂಡ ರಾತ್ರಿ ಮಲಗಿದ್ದಂಥವ್ರು ಬೆಳಗ್ಗೆ ಆಗೋಷ್ಟೊತ್ತಿಗೆ ಗ್ಯಾಸ್ ಲೀಕ್ನಿಂದ ಪ್ರಾಣ ಕಳ್ಕೊಂಡಿದ್ರು. ಅಲ್ಲಿ ದುರಂತ ಹೇಗಪ್ಪ ಅಂದ್ರೆ, ಆಲೂಗಡ್ಡೆ ಬೇಯಿಸೋದಿಕ್ಕೆ ಅಂತ ಸ್ಟವ್ ಮೇಲೆ ಇಟ್ಟಿದ್ರು, ಗ್ಯಾಸನ್ನು ಆನ್ ಮಾಡಿದ್ದಾರೆ. ಆನ್ ಮಾಡಿ ಗ್ಯಾಸ್ ಹಚ್ಚೋದನ್ನ ಮರ್ತು ಬಿಟ್ಟಿದ್ದಾರೆ, ಅಂದ್ರೆ ಲೈಟರ್ ಹಚ್ಚೋದನ್ನ ಮರ್ತು ಬಿಟ್ಟಿದ್ದಾರೆ. ಆಲೂಗಡ್ಡೆ ಪಾತ್ರೆ ಹಾಗೆ ಇದೆ, ಗ್ಯಾಸ್ ಆನ್ ಆಗಿದೆ, ಅದು ಲೀಕ್ ಆಗಿ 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 ಅಲ್ಲಿ ನಾಲ್ಕಕ್ಕೆ ನಾಲ್ಕು ಮಂದಿಯು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ರು. ಅದು ದೇಶಾದ್ಯಂತ ಸುದ್ದಿಯಾಗಿತ್ತು. ಅದರ ಬೆನ್ನಲ್ಲೇ ಮೈಸೂರಿನ ಈ ಘಟನೆ ನಡೆದಿದೆ. ಸದ್ಯ ಅವರ ಕುಟುಂಬಸ್ಥರಿಗೆ ಮೂರು ಲಕ್ಷ ಪರಿಹಾರವನ್ನ ಘೋಷಿಸಲಾಗಿದೆ. ಅದರ ಪರಿಹಾರ ತಗೊಳ್ಳೋಕೆ ಅವ್ರ ಕುಟುಂಬದಲ್ಲಿ ಯಾರೂ ಇಲ್ಲ. ಹೀಗಾಗಿ ಅವರ ಹತ್ತಿರದ ಸಂಬಂಧಿಕರಿಗೆ ಆ ಪರಿಹಾರವನ್ನು ನೀಡುವಂತ ಸಾಧ್ಯತೆ ಇದೆ. ಪರಿಹಾರ ನೀಡಿದ ಮಾತ್ರಕ್ಕೆ ಹೋದ ಜೀವ ವಾಪಸ್ ಬರೋದಿಲ್ಲ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯಿಂದ ಇರಲೇಬೇಕು. ಗ್ಯಾಸ್ ಸ್ಫೋಟದಿಂದ ಸಾವು ಅನ್ನೋದನ್ನು ಕೇಳ್ತಾ ಇದ್ವಿ, ಆದರೆ ಗ್ಯಾಸ್ ಲೀಕ್ನಿಂದಾಗಿ ಇವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದು ಕಡೆ ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.